ನಾನು ನಿನಗೆ ಎಲ್ಲಿ ಕೊಟ್ಟಿನಲ್ಲಮ್ಮ, ಈಗ ನಾನು ಕಟ್ಟಿಗೆ ಮಾಡಿ ತೋರಿಸಿದ್ನಲ್ಲ ಗಾತ್ರದ, ಯಾವ ಥರ ಅನುಕ್ರಮ ಜೋಡಣೆ ಮಾಡ್ಬೇಕಂತ ನೀನು ಆ ಥರ ಜೋಡ್ಸಾವ. ದೊಡ್ಡದು, ಹ್ಞೂ ಹ್ಞೂ ಚಿಕ್ಕದು, ಹಾಂ. ಚಿನ್ನು ಕರೆಕ್ಟಾಗಿ ಮಾಡಿದ್ಲಲ್ಲ ಚಿನ್ನಿ? ಹಾಂ, ವಿನಾಯಕ ಕರೆಕ್ಟ್ ಮಾಡಿದ್ಲಲ್ಲ? ದೊಡ್ಡದಿಂತ ಚಿಕ್ಕದು ಗಾತ್ರಗಳ ಅನುಕ್ರಮವಾಗಿ ಜೋಡಿಸಿದ್ಲು. ಹಾಂ.
ಚಿಕ್ಕದು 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 ಚಿಕ್ಕದು.
ಹ್ಞೂ, ವೆರಿ ಗುಡ್. ಹಾಂ ಚಿನ್ನಿ, ನೀ ಮಾಡಿದ್ದಲ್ಲ ಹಂಗ ಮಾಡಿದ್ನಲ್ಲ ಅತ್ತ. ಏನೇನು ಇಟ್ಟನ ಹೇಳಮ್ಮ ಚಿನ್ನಿ? ಹಾಂ.
ಚಿಕ್ಕದು.
ಹ್ಮ್.
ಚಿಕ್ಕದು ಚಿಕ್ಕದು
ಹಾಂ.
ಚಿಕ್ಕದು.
ಹಾಂ, ಗಾತ್ರಗಳ ಅನುಕ್ರಮವಾಗಿ ಜೋಡಣೆ ಮಾಡಿನಲ್ಲ ವಿರಾಟ? Very good. ಹಾಂ.
ಚಿಕ್ಕದು ಚಿಕ್ಕದು.
ಹ್ಞೂ, ವೆರಿ ಗುಡ್. ಏನು ಮಾಡ್ದ ಚಿನ್ನಿ ಆತ? ವಿರಾಟ, ವಿನಾಯಕ್ ಏನು ಮಾಡ್ದ? ಹಾಂ ಹಾಂ, ದೊಡ್ಡದ್ರಿಂತ ಹಿಡಿದು ಚಿಕ್ಕದವರೆಗೂ ಗಾತ್ರಗಳ ಇಟ್ಟನಲ್ಲ. Very good.